ಗೆಳೆಯರೇ, ನಿಮ್ಮ ಸ್ನೇಹಿತನ ಬಳಿ 5 ಎಕರೆ ಜಮೀನು ಇದೆ. ಅದರಲ್ಲಿ ಸರಿಯಾದ ಉಳುಮೆ ಮಾಡಿದರೆ ಅವನಿಗೆ ವರ್ಷದ ಕೊನೆಯಲ್ಲಿ 10 ಲಕ್ಷ ರೂಪಾಯಿ ಹಣ ಸಿಗುತ್ತದೆ. ಆದರೆ ಅದರ ಉಳುಮೆ ಮಾಡಲು 30,000 ಮತ್ತು ಗೊಬ್ಬರ ಹಾಗೂ ನೀರಾವರಿ ಮಾಡಲು 50,000 ರೂಪಾಯಿ ಬೇಕು. ಆದರೆ ಈಗ ಅವನ ಬಳಿ ಕೇವಲ 15,000 ರೂಪಾಯಿ ಮಾತ್ರ ಇದೆ. ಕೃಷಿ ನಿಮಗೆಲ್ಲ ಗೊತ್ತೇ ಇದೆ. ಮಳೆ ಬೆಳೆ ಸರಿಯಾದ ಸಮಯಕ್ಕೆ ಆದರೆ ಮಾತ್ರ ಲಾಭ ಸಿಗುತ್ತದೆ. ಒಮ್ಮೆ ಮಳೆ ಬಾರದೆ ಹೋದರೆ ನಷ್ಟ ಉಂಟಾಗುತ್ತದೆ. ಅದಕ್ಕಾಗಿ ಅವನಿಗೆ ಸಾಲ ಮಾಡುವ ಮನಸ್ಸು ಸಹ ಇಲ್ಲ. ಅವನು ನಿಮ್ಮ ಬಳಿ ಬಂದು, ಗೆಳೆಯ, ನನಗೆ ಸಹಾಯ ಮಾಡು, ನಾನು ಮಾಡುವ ಕೃಷಿಯಲ್ಲಿ ಒಮ್ಮೆ ಲಾಭ ಆದರೆ ನಿನಗೆ ಲಾಭದಲ್ಲಿ ಪಾಲು ಕೊಡುತ್ತೇನೆ, ಒಮ್ಮೆ ಲಾಭ ಆಗಿಲ್ಲ ಎಂದರೆ ಈ ವರ್ಷ ಹಣ ನಿನಗೆ ಸಿಗುವುದಿಲ್ಲ ಎಂದು ಹೇಳುತ್ತಾನೆ. ಆಗ ನೀವು ಅವನ ಮೇಲೆ ನಂಬಿಕೆ ಇಟ್ಟು ಅವನ ಬೆಳೆಯ ಮೇಲೆ ರಿಸ್ಕ್ ತೆಗೆದುಕೊಂಡು ಬೇಕಾದ ಹಣ ಹೂಡಿಕೆ ಮಾಡುತ್ತೀರಾ. ಸ್ನೇಹಿತರೇ, ಇದೆ stock market. Market ಅಲ್ಲಿ ಇರುವ ಕಂಪನಿಗಳು ನಿಮ್ಮ ಸ್ನೇಹಿತನಂತೆ. ಏನೋ ಹೊಸದಾಗಿ ಪ್ರಾರಂಭಿಸುವ ಉದ್ದೇಶದಿಂದ ಅಥವಾ ಇರುವ ವ್ಯಾಪಾರವನ್ನು ಹೆಚ್ಚಿಸಲು ಹಣದ ಅವಶ್ಯಕತೆ ಉಂಟಾದಾಗ ಜನರಿಂದ ಹಣವನ್ನು ತೆಗೆದುಕೊಳ್ಳುತ್ತವೆ ಮತ್ತು ಅದಕ್ಕೆ ಬದಲಾಗಿ ಅವರ ಕಂಪನಿಯಲ್ಲಿ ನಿಮಗೆ ಒಂದು ಭಾಗ ಕೊಡುತ್ತಾರೆ. ಈ ಭಾಗವನ್ನೇ ಷೇರು ಎನ್ನುತ್ತೇವೆ. ಗೆಳೆಯರೇ, ಮುಂದಿನ ವಿಡಿಯೋ ಅಲ್ಲಿ ಷೇರು ಎಂದರೇನು ಮತ್ತು ಕಂಪನಿಯಲ್ಲಿ ಷೇರು ಹೇಗೆ ಕೊಡಲಾಗುತ್ತದೆ ಎಂದು ಹೇಳಲಾಗುವುದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸ್ನೇಹಿತರೇ, ಹಣಕಾಸು ಮತ್ತು ವೈಯಕ್ತಿಕ ಹಣಕಾಸಿನ ಬಗ್ಗೆ ಇರುವ ಕೆಲವು ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡಲಾಗಿದೆ, ಅದನ್ನು ಸಹ ನೋಡಿ ಮತ್ತು ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ. ಹಾಗೆ Serving Point ಸಬ್ಸ್ಕ್ರೈಬ್ ಕೂಡ ಮಾಡಿ. ನಿಮಗೆ ಧನ್ಯವಾದಗಳು.